Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Hope is the pillar that holds up the world. ಹೌದು, ಭರವಸೆವೆಂಬುದು ಈ ಲೋಕವನ್ನು ಹಿಡಿದಿಟ್ಟಿರುವ ಆಧಾರ ಸ್ತಂಭವಾಗಿದೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಾವು ನೋಡುವುದಾದರೆ ಅನೇಕ ಆಧಾರ ಸ್ತಂಭವನ್ನು ಕಾಣಬಹುದು. ಈ ಆಧಾರ ಸ್ತಂಭ ಅಥವಾ ಪಿಲ್ಲರನ್ನು ಯಾಕೆ ನಿರ್ಮಾ ನಿರ್ಮಿಸುತ್ತಾರೆ ಎಂಬುದಾಗಿ ನೋಡುವುದಾದರೆ, ಒಂದು ಕಟ್ಟಡವು ಅದು ಭದ್ರವಾಗಿ ನಿಲ್ಲುವುದಕ್ಕಾಗಿ ಅದಕ್ಕೆ ಒಂದು ಆಧಾರವಾಗಿರುವಂತೆ ಈ ಆಧಾರ ಸ್ತಂಭ, ಆ ಪಿಲ್ಲರನ್ನು ಸಿಮೆಂಟ್, ಇಟ್ಟಿಗೆ ಮುಂತಾದ ಗಟ್ಟಿಯಾದ ವಸ್ತುಗಳಿಂದ ಅದಕ್ಕೆ ಇಡೀ ಆ ಕಟ್ಟಡವನ್ನು ಹಿಡಿದು ನಿಲ್ ಹಿಡಿದಿಟ್ಟು ನಿಂತುಕೊಳ್ಳುವಂತೆ ಆ ರೀತಿಯಾಗಿ ಅದನ್ನು ಬಲಿಷ್ಠವಾಗಿ ನಿರ್ಮಿಸುತ್ತಾರೆ ನಿರ್ಮಿಸಿರುತ್ತಾರೆ. ಅದೇ ರೀತಿಯಲ್ಲಿ ಈ ಲೋಕದಲ್ಲಿ ನಮಗೆ ಅನೇಕ ಕಷ್ಟ ಸಂಕಟಗಳು ಉಂಟು. ಆದರೂ ಕೂಡ ನಾವು ಲೋಕವನ್ನು ಜಯಿಸಿ ಮುಂದೆ ಒಂದು ದಿನ ಯೇಸು ಕ್ರಿಸ್ತನೊಂದಿಗೆ ಪರಲೋಕದಲ್ಲಿ ಜೀವಿಸುವೆವೆಂಬ ಒಂದು ನಿರೀಕ್ಷೆ ನಮಗಿದೆ. ಆ ನಿರೀಕ್ಷೆಗೆ ಆಧಾರನು ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನೇ ಆಗಿದ್ದಾನೆ. ನಾವು ನಮ್ಮ ಜೀವಿತದಲ್ಲಿ ನಡೆಯುವ ಅನೇಕ ಕಷ್ಟಗಳನ್ನು, ಹೋರಾಟಗಳನ್ನು, ದುಃಖಗಳನ್ನು ನೋಡುವಾಗ ಇದಕ್ಕೆಲ್ಲ ಯಾವಾಗ ಕೊನೆ, ಯಾವಾಗ ಇದಕ್ಕೆ ಅಂತ್ಯ ಎಂಬುದಾಗಿ ಚಿಂತೆ ಮಾಡುತ್ತಿರುತ್ತೇವೆ. ಆದರೆ ಯೇಸು ಕ್ರಿಸ್ತನೇ ನಮ್ಮ ಭರವಸೆಗೆ ಆಧಾರನಾಗಿದ್ದಾನೆ. ಆದ್ದರಿಂದ ನಮಗಿರುವ ಈ ಅಲ್ಪ ದಿನದ ಕಷ್ಟಗಳನ್ನು ನೆನೆಸಿ ನಾವು ಕೊರಗದೆ ದೇವರು ನಮಗೆ ವಾಗ್ದಾನ ಮಾಡಿರುವ ಹಾಗೆ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದಲ್ಲಿ ಕ್ರಿಸ್ತನು ನಿಮ್ಮಲ್ಲಿದ್ದು ಆ ನಿರೀಕ್ಷೆಗೆ ಆಧಾರಭೂತನಾಗಿದ್ದಾನೆ ಎಂಬ ವಾಕ್ಯದ ಪ್ರಕಾರ ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ನಡೆಯುವ ಪ್ರತಿಯೊಂದು ವಿಷಯದಲ್ಲೂ ನಮ್ಮೊಂದಿಗೆ ಇರುವವನಾಗಿದ್ದಾನೆ. ಆತನು ಹೇಳಿದ ಹಾಗೆ ಆತ ನಮ್ಮನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ನಾವು ಯಾವಾಗೆಲ್ಲ ಕಟ್ಟಡಗಳಲ್ಲಿ ಆಧಾರ ಸ್ತಂಭವನ್ನು ನೋಡುವಾಗ ನಾವು ಒಂದು ವಿಷಯವನ್ನು ನೆನಪು ಮಾಡಿಕೊಳ್ಳೋಣ, ಯೇಸು ಕ್ರಿಸ್ತನು ಕೂಡ ನಮ್ಮ ಜೀವಿತದಲ್ಲಿ ಭರವಸೆಯ ಬೆಳಕನ್ನು ಮೂಡಿಸುವ ಒಂದು ಆಧಾರ ಸ್ತಂಭವಾಗಿದ್ದಾನೆ ಎಂಬುದಾಗಿ. ಹೇಗೆ ಈ ಆಧಾರ ಸ್ತಂಭವು ಒಂದು ಕಟ್ಟಡವನ್ನು ಎತ್ತಿ ಹಿಡಿಯುತ್ತದೋ, ಬಲಿಷ್ಠವಾಗಿ ನಿಂತುಕೊಳ್ಳುವುದಕ್ಕೆ ಸಹಾಯ ಮಾಡುತ್ತದೋ, ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಎಷ್ಟೇ ಕಷ್ಟಗಳು, ಹೋರಾಟಗಳು, ಏಳು ಬೀಳುಗಳು ಬಂದರೂ ಕೂಡ ಯೇಸು ಕ್ರಿಸ್ತನು ನಮ್ಮ ಭರವಸೆಯ ಆಧಾರ ಸ್ತಂಭವಾಗಿದ್ದು ಆತನು ನಮ್ಮನ್ನು ಎತ್ತಿ ನಿಲ್ಲಿಸುವವನಾಗಿದ್ದಾನೆ. ಆತನ ಮೇಲೆ ನಂಬಿಕೆ ಇಡೋಣ, ಆತನನ್ನು ನಾವು ಆಧಾರವಾಗಿ ಹೊಂದಿಕೊಳ್ಳೋಣ, ಅದರ ಮೂಲಕ ಬರುವ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.